ನಡೆಯುತ್ತಿರುವ ಮಹಾನಟಿ ರಿಯಾಲಿಟಿ ಶೋ ನಿರ್ಮಾಪಕ ರಾಘವೇಂದ್ರ ನಿರ್ದೇಶಕ ನಟ ರಮೇಶ್ ಅರವಿಂದ್ ನಟಿ ಪ್ರೇಮ ನಿರೂಪಕಿ ಅನುಶ್ರೀ ಹಾಗೂ ಗಗನ್ ಎಂಬ ರಿಯಾಲಿಟಿ ಶೋ ಸ್ಪರ್ಧಿಯ ಮೇಲೆ ಚಿಕ್ಕನಾಯಕನಹಳ್ಳಿ ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಮಹಾನಟಿ ರಿಯಾಲಿಟಿ ಶೋನಲ್ಲಿ ಮೆಕ್ಯಾನಿಕ್ ಕೆಲಸ ಮಾಡುವ ಶ್ರಮಿಕ ಸಮುದಾಯವನ್ನು ಕೀಳಾಗಿ ನಿಂದಿಸಿ ಅವಮಾನಿಸಲಾಗಿದೆ ಎಂದು ರಿಯಾಲಿಟಿ ಶೋನಲ್ಲಿ ಮೆಕ್ಯಾನಿಕ್ ಒಬ್ಬನ ಪ್ರೀತಿಗೆ ಬಿದ್ದರೆ ಅದು ಕೊಚ್ಚೆಯಲ್ಲಿ ಬಿದ್ದಂತೆ ಆತನನ್ನು ಒರೆಸಿದರೆ ಶ್ರೀಮಂತಿಕೆ ಇಲ್ಲದೆ ಗ್ರೀಸ್ ತಿಂದು ಬದುಕಲಾಗದು ಎಂಬ ಒಣ ಮಾತುಗಳು ಬರುತ್ತದೆ ಈ ಮಾತುಗಳು ನಾಡಿನ ವೃತ್ತಿಪರ ಮೆಕ್ಯಾನಿಕ್ ಸಮುದಾಯವನ್ನು ಕೆರಳಿಸಿದೆ ಮತ್ತು ಶ್ರಮಿಕ ವರ್ಗವನ್ನು ಕೊಚ್ಚೆ ಎಂದು ಅವಮಾನಿಸಿ ಅವರ ಆತ್ಮಗೌರವಕ್ಕೆ ಚ್ಯುತಿ ತಂದ ಹಿನ್ನೆಲೆಯಲ್ಲಿ ಫ್ರೆಂಡ್ಸ್ ದ್ವಿಚಕ್ರ ವಾಹನ ವರ್ಕ್ಶಾಪ್ ಮಾಲೀಕರು ಮತ್ತು ತಂತ್ರಜ್ಞರ ಕ್ಷೇಮಾಭಿವೃದ್ಧಿ ಸಂಘದ ನಿಸಾರ್ ಅಹಮದ್ ಚಂದ್ರು ದಸ್ತಗಿಲ್ ಯೋಗೇಶ್ ಮೋಮಿನ್ ಚನ್ನಾಚ ಚಾಂದು ಅಬ್ಬು ಛೋಟು ಮತ್ತಿತರರು ಪ್ರಕರಣ ದಾಖಲಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಕೋರಿ ಚಿಕ್ಕನಾಯಕನಹಳ್ಳಿ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರು ದಾಖಲಿಸಿರುತ್ತಾರೆ ವರದಿ ಲೋಕೇಶ್ ಗೌಡ ಚಿಕ್ಕ ನಾಯಕಣ್ಣ ಹಳ್ಳಿ ನಿಮ್ಮಲ್ಲಿ ಕೂಡ ಕಾರ್ ಡ್ರೈವರ್ ಇರ್ತಾನೆ ನಿಮ್ಮಲ್ಲಿ ಕೂಡ ನಿಮ್ಮ ಕಾರನ್ನು ರೆಡಿ ಮಾಡೋ ಒಬ್ಬ ಮೆಕ್ಯಾನಿಕ್ ಆ ಮೆಕ್ಯಾನಿಕ್ ನೀವು ಹೋಗಿ ಕೇಳಿ ನಿನ್ನ ನಿನ್ ಗ್ರೀಸ್ ತಿನ್ನಿಸ್ತೀಯಾ ಇಲ್ಲ ಆಯಿಲ್ ಕುಡಿಸ್ತೀಯಾ ಅಂತ ಕೇಳಿ ಅವನೇನಾರು ಹೂವು ಅಂದ್ರೆ ನೀವು ಅದನ್ನೇ ಕುಡೀರಿ ಬೇಕಾದ್ರೆ ಅದನ್ನೇ ತಿಂತಿ ಯಾವುದೇ ಮೆಕ್ಯಾನಿಕ್ ತನ್ನ ಲವರ್ಗಾಗಲಿ ತನ್ನ ಹೆಂಡತಿಗಾಗ್ಲಿ ಗ್ರೀಸ್ ಅಥವಾ ಯಾವತ್ತು ತಿನ್ಸಿಲ್ಲ ತಿನ್ಸೋದು ಇಲ್ಲ ಅವನು ಸಕತ್ತು ಕಷ್ಟಪಟ್ಟು ದುಡಿತಾನೆ ಕಷ್ಟಪಟ್ಟು ದುಡಿದು ಒಳ್ಳೆ ರೀತಿಯಲ್ಲೇ ಜೀವನ ನಡೆಸ್ತಾನೆ ನೀವು ಹೇಳಿಕೆ ಕೊಟ್ಟಿರೋ ತರ ಯಾವುದೇ ಕಾರಣಕ್ಕೂ ಗ್ರೀಸ್ ತಿಳಿಸಲ್ಲ ಸ್ವಚ್ನೂ ಅಲ್ಲ ಆಯುಧ ಕುಡಿಸಲ್ಲ ನಿಮ್ಮ ಜಿ ಚಾನೆಲ್ ಮೇಲೆ ಆಲ್ರೆಡಿ ಸಿದ್ದ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ ಮುಂದಿನ ದಿನಗಳಲ್ಲಿ ನೀವು ಎಫ್ಐಆರ್ ಆರ್ ಆಗೋದಕ್ಕಿಂತ ಮುಂಚೆ ನಮ್ಮ ಜೀ ಸ ನಮ್ಮ ಮೆಕ್ಯಾನಿಕ್ ಸಂಘಟನೆಗೆ ಕ್ಷಮೆ ಹರಿಸಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕಾನೂನು ರೀತಿ ಕ್ರಮ ಕೈಗೊಳ್ಳುತ್ತೇವೆ ಹಾಗೆ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಈ ಮುಖಾಂತರ ನಾವು ಪತ್ರಿಕೆಯವ್ರೂ ಕೇಳ್ಕೊಳ್ಳೋದಿಷ್ಟೇ ನೀವು ಧರ್ಮವನ್ನು ಪಾಲನೆ ಮಾಡಿ ಈ ನಾವು ಹೇಳಿರುವಂತ ಹೇಳಿಕೆಗಳನ್ನ ಕಲಿಸಿ ಅವ್ರ ಮುಖಾಂತರ ನಮಗೆ ಸಾರಿ ಕೇಳಕ್ಕೆ ಹೇಳಿ ಇಷ್ಟು ಹೇಳ್ತೀನಿ ನಾನು ಅಧ್ಯಕ್ಷ ಮಾತಾಡ್ತಿರೋರು ಏನೊಂದು ಸೀರಿಯಲ್ ನಲ್ಲಿ ನಮ್ಗೆ ಮಹಾ ನಟಿ ಅಂತ ಒಂದು ಸೀರಿಯಲ್ ಅದರಲ್ಲಿ ಒಂದು ಗದನ ಈಗ ಮಟ್ಟದಲ್ಲಿ ಅಂದ್ರೆ ಜಡ್ಜೆಯಾಗಿ ಕೂತ್ಕೊಂಡಿರೋರು ಪ್ರತಿಯೊಂದು ಯೋಚನೆ ಮಾಡಿ ಸಂಭಾಷಣೆ ಬರೀಬೇಕು ಒಂದು ವೃತ್ತಿ ಆಗಲಿ ಒಂದು ಜಾತಿಯಾಗ್ಲಿ ಒಂದು ಧರ್ಮವಾಗಲಿ ಖಂಡನೆ ಮಾಡ್ತೀವಿ ಈ ಖಂಡನೆ ನಾವು ಎಲ್ಲ ಮೆಕ್ಯಾನಿಕ್ ರಾಜ್ಯಾಧ್ಯಕ್ಷರಾಗಿ ಆಟದಲ್ಲಿ ಎಲ್ಲಾರು ನಾವು ಸ್ಟ್ರೈಕ್ ಮಾಡ್ತೀನಿ ಇವತ್ತು ಹೋಗಿ ಬೆಳಿಗ್ಗೆ ಮನವಿ ಮಾಡ್ಕೊಂಡಿದ್ದೀನಿ ನಾವು ಯಶಲ್ಲ ಮೆಕ್ಯಾನಿಕ್ ಸೇರಿ ಇದನ್ನ ಏನಾರ ಮುಂದಿನ ಕಾರ್ಯಕ್ರಮದಲ್ಲಿ ಏನಾರ ಕ್ಷಮೆ ಕೇಳಿಲ್ಲ ಅಂದ್ರೆ ರಮೇಶ್ ಅರವಿಂದ್ ಪ್ರೇಮ ಮತ್ತೆ ಕದನ ಅನ್ನೋ ಹುಡುಗಿ ಸೀರಿಯಲ್ನಲ್ಲಿ ಇವ್ರನ್ನ ನಾವು ಮುಂದೆ ದೊಡ್ಡ ಹೋರಾಟ ಮಾಡಿ ಈ ಸೀರಿಯಲ್ನ ನಡೆಸ್ತಿರೋರಿಗೆ ನಾವು ನಿಜವಾಗ್ಲೂ ಒಂದು ಏನಾದ್ರು ಒಂದು ಪರಿಣಾಮ ನಡೆಬೇಕಾಗ್ತದೆ ದಯವಿಟ್ಟು ಎಲ್ಲ ಅದನ್ನು ನಾವು ಸಹ ಹೇಳಿ ಈ ಪ್ರೋಗ್ರಾಮ್ನಲ್ಲಿ ನಡೆಸ್ತಿರೋರು ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳಿಲ್ಲ ಅಂದರೆ ನಾವೆಲ್ಲರೂ ಮೆಕ್ಯಾನಿಕ್ ಉಗ್ರ ಹೋರಾಟ ಮಾಡಬೇಕಾಗತ್ತೆ ಮತ್ತೆ ರಸ್ತೆ ತಡೆ ಮಾಡಿ ಚಳವಳಿ ಮಾಡಬೇಕಾಗತ್ತೆ ಅಪ್ಪಿದಾಗ್ಬಿಟ್ಟಿದೆ ದಯವಿಟ್ಟು ಕ್ಷಮೆ ಕೇಳಿ ಕ್ಷಮೆ ಕೇಳಿಲ್ಲ ಅಂದ್ರೆ ಒಂದು ದೊಡ್ಡ ನೋಡೈ ನಾನ್ ನೋಡ್ದೆ ನೀನ್ ಅವನ ಜೊತೆ ಬೈಕಲ್ಲಿ ಸುಕ್ತಾ ಇದ್ದೆ ಯಾವಾಗ್ಲೂ ಬಿದ್ರೆ ತುಪ್ಪದ ಕೊಳದಲ್ಲಿ ಬೀಳ್ಬೇಕು ಹಿಂಗೆ ಕೊಚ್ಚೆ ಕೊಳದಲ್ಲಿ ಬೀಳ್ಬಾರ್ದು ನಾನ್ ನೆನ್ಪಿಟ್ಕೋ ಲೈಫು ನೀನ್ ಅನ್ಕೊಂಡಷ್ಟು ಆಗಿರೋದಿಲ್ಲ ದುಡ್ಡು ಇಂಪಾರ್ಟೆಂಟ್ ಅಲ್ಲ ಪ್ರೀತಿ ಇಂಪಾರ್ಟೆಂಟ್ ಅಂತ ಈ ಕ್ಷಣಿಕ ನಿನಗೆ ಆದ್ರೆ ದುಡ್ಡು ಯಾವಾಗ್ಲೂ ಬೇಕು ಪ್ರೀತಿ ಮಾಡ್ಕೊಂಡೆ ಗ್ರೀಸ್ ತಿಂತೀನಿ ಅಂದ್ರೆ ಆಗಲ್ಲ ತಿನ್ಬೇಕು ಜೊತೆ ಹೋಗಿ ಇಲ್ಲ ನಾನು ಜೊತೆ ಪ್ರೀತಿ ಮಾಡ್ಕೊಂಡು ಗ್ರೀಸ್ ತಿಂತೀನಿ ಅಂದ್ರೆ ಅದು ತಪ್ಪಾಗುತ್ತೆ ಮಾನವನಿಗೂ ಹಕ್ಕಿದೆ ಈಗಿನ ಮೆಕ್ಯಾನಿಕ್ ಮೆಕ್ಯಾನಿಕ್ ಅಂತಂದ್ರೆ ಸಾಮಾನ್ಯ ಮೆಕ್ಯಾನಿಕಲ್ ಆಗ್ಬೋದು ಇಂಜಿನಿಯರ್ ಅಂತಂದ್ರೆ ಲೆಕ್ಕಾಚಾರ ಅವರು ಕಾರ್ ಆಗ್ಬೋದು ಬೈಕ್ ಆಗ್ಬೋದು ಅಥವಾ ಬಸ್ ಆಗ್ಬೋದು ಈ ಎಲ್ಲ ರೀತಿ ವಾಹನಗಳನ್ನ ರಿಪೇರಿ ಮಾಡಿ ಸಾರ್ವಜನಿಕರಿಗೆ ಒದಗಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಸಂವಿಧಾನದಲ್ಲಿ ಹಕ್ಕಿದೆ ಹಾಗಾಗಿ ಈ ಸೀರಿಯಲ್ ಅನ್ನೋದು ಅವರ ಚಡ್ಡಕ್ಕೋಸ್ಕರ ಅವ್ರ ಬಾಯಿನಲ್ಲಿ ಕೆಟ್ಟು ಪದಗಳನ್ನು ಬಳಸಿದ್ದಾರೆ ಮೆಕ್ಯಾನಿಕ್ಗಳ ಬಗ್ಗೆ ಅವರು ಕೊಚ್ಚೆ ಕೊಚ್ಚೆಯನ್ನು ಮಾತನ್ನ ಬಳಸಿರ್ತಕ್ಕಂಥದ್ದು ಬಹಳ ವಿಷಾದನೀಯ ಅದು ಅವ್ರನ್ನ ಲವ್ ಮಾಡಿದ್ರೆ ಅಥವಾ ಮದುವೆ ಮಾಡ್ಕೊಂಡ್ರೆ ರೀಸನ್ನು ತಿಂದು ಬದುಕಬೇಕಾಗುತ್ತೆ ಅಂತ ಹೇಳ್ಕೊಟ್ಟಿರೋದು ಅದು ನಾಟಕೀಯವಾಗಿ ಆಡಿರ್ತಕ್ಕಂಥ ಮಾತು ಅವರು ಅದರಿಂದ ಎಲ್ಲ ನಮ್ಮ ಮೆಕ್ಯಾನಿಕ್ಗಳಿಗೆ ಬಹಳ ನೋವಾಗಿದೆ ಈ ನೋವನ್ನು ಉಂಟು ಮಾಡಿರ್ತಕ್ಕಂಥ ಟಿ ವಿ ಚಾನೆಲ್ ಅವ್ರಿಗೆ ಮತ್ತು ಅಲ್ಲಿ ಜಡ್ಜಸ್ ಆಗಿರ್ತಕ್ಕಂಥವ್ರು ಸಮಾನವಾಗಿ ಅವ್ರನ್ನ ಹೇಳ್ಬೇಕು ಅವ್ರಿಗೆ ನೀವು ಈ ರೀತಿ ಎಲ್ಲ ಜಾತಿ ಧರ್ಮ ಅಥವಾ ಮೆಕ್ಯಾನಿಕ್ ಇನ್ನೊಂದ್ರ ಬಗ್ಗೆ ಮಾತಾಡಬಾರ್ದು ನೀವು ಏನಿರ್ತದೆ ನಿಮ್ಮ ಬಗ್ಗೆ ನೀವು ಮಾತಾಡ್ಕೊಂಡು ನೀವು ಪರಿಸ್ಥಿತಿ ತಗೊಳ್ಳಿ ಅಥವಾ ಮಹಾನಟಿಯಾಗಿ ಇನ್ನೊಂದು ಅಂತ ಹೇಳ್ಬೋದು ಆದ್ರೆ ಅವ್ರು ಯಾರನ್ನು ಕೂಡ ರಮೇಶ್ ಅರವಿಂದ್ ಆಗಿರ್ಬೋದು ಅನುಶ್ರೀ ಆಗಿರ್ಬೋದು ಗಳು ಜಡ್ಜಸ್ಗಳಾಗಿರ್ಬೋದು ಯಾರು ಕೂಡ ಅವರಿಗೆ ಬುದ್ಧಿಯನ್ನು ಹೇಳ್ದಂಗೆ ಅವ್ರಿಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ತುಂಬಾ ಅಮಾನವೀಯ ಇವತ್ತು ಎಲ್ಲ ಮೆಕ್ಯಾನಿಕ್ಗಳಿಗೆ ಮನಸ್ಸಿಗೆ ತುಂಬಾ ನೋವಾಗಿದೆ ಆದ್ರಿಂದ ಏನು ಈ ಟಿ ವಿ ಸೀರಿಯಲ್ ಇದೆ ಮಹಾನಟಿ ಸೀರಿಯಲ್ಲು ಮತ್ತು ಅದರ ವ್ಯವಸ್ಥಾಪಕರ ವಿರುದ್ಧವಾಗಿ ಪ್ರಕರಣವನ್ನು ಈಗಾಗಲೇ ಎಲ್ಲ ಕಡೆ ದಾಖಲಿಸ್ತಾ ಇದ್ದಾರೆ ನಮ್ಮ ಚಿಕ್ಕನಗನಹಳ್ಳಿ ತಾಲೂಕಿನಲ್ಲೂ ಕೂಡ ಮೆಕ್ಯಾನಿಕ್ ಸಂಘದಿಂದ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ ಆದ್ರಿಂದ ತಕ್ಷಣ ಇವರು ಕ್ಷಮೆ ಕೇಳಬೇಕು ಕ್ಷಮೆ ಕೇಳಿಲ್ಲ ಅಂತಂದ್ರೆ ಎಫ್ಐ ಆರ್ನ ಮುಂದುವರಿಸ್ತಾರೆ ಪ್ರಕರಣವನ್ನು ಮುಂದುವರಿಸ್ತಾರೆ ಮತ್ತು ಇಡೀ ರಾಜ್ಯದಲ್ಲಿ ನಿಮ್ಮ ವಾಹನಗಳನ್ನ ರಿಪೇರಿ ಮಾಡುವ ಹಾಗೆ ಇವೇನ್ ಸೀರಿಯಲ್ ಅಲ್ಲಿ ಏನು ನಡ್ಕೊಂಡು ಹೋಗುದಿಲ್ಲ ನೀವು ಕಾರಲ್ಲಿ ಹೋಗ್ತೀರಿ ಆಟೋದಲ್ಲಿ ಹೋಗ್ತೀರಿ ಬೈಕಲ್ಲಿ ಹೋಗ್ತೀರಿ ಆದ್ರೆ ಅದು ಯಾವ್ದು ವಾಹನವನ್ನು ರಿಪೇರಿ ಮಾಡ್ದಂಗೆ ಸುಮಾರು ಒಂದು ವಾರ ಅಥವಾ ತಿಂಗಳ ಕಾಲ ಅವರು ದಂಡಿ ಮಾಡಿದ್ರೆ ನಿಮ್ಮ ಯೋಗ್ಯತೆ ಏನಾಗ್ತದೆ ಅಂತ ಗೊತ್ತಾಗ್ತದೆ ಅವಾಗ ಆದ್ರಿಂದ ಮೆಕ್ಯಾನಿಕ್ನ ನೀವು ಅಲ್ಲಗಳಿರ್ತಕ್ಕಂಥ ತಪ್ಪು ತಕ್ಷಣ ಇದ್ರ ಬಗ್ಗೆ ತಾವು ರಮೇಶ್ ರಮೇಶ್ ಅರವಿಂದ್ ಆಗಿರಬಹುದು ಅನುಸರಿ ಯಾರ್ಯಾರಿದ್ದಾರೆ ಈ ಟಿ ವಿ ಚಾನಲ್ನವರು ಪ್ರತಿಯೊಬ್ರು ಕೂಡ ಮೆಕ್ಯಾನಿಕ್ನ ನಿಮಗೆ ಕ್ಷಮೆಯನ್ನ ಕೇಳಬೇಕು ಕ್ಷಮೆ ಕೇಳಿಲ್ಲ ಅಂತಂದ್ರೆ ನಮ್ಮ ಸಂಘಟನೆಯಿಂದಲೂ ಕೂಡ ನಾನು ದಲಿತ ಸಂಘ ಸಮಿತಿ ಕಡೆಯಿಂದ ಮಾತಾಡ್ತಾ ಇದ್ದೀನಿ ನಮ್ಮ ಸಂಘಟನೆಯಿಂದಲೂ ಕೂಡ ಮೆಕ್ಯಾನಿಕ್ಗಳಿಗೆ ಬಹಳ ಸಪೋರ್ಟ್ ಅನ್ನ ಮಾಡ್ತೀವಿ ನಾವು ಉದ್ದ ಹೋರಾಟದಲ್ಲಿ ಪಾಲ್ಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಪತ್ರಿಕೆ ಹೇಳಿಕೆ ಅಂತ ನಾನು ಮಾತಾಡ್ತಾ ಇದ್ದೀನಿ ಟೀಮ್ ಇಂದ ಅಧ್ಯಕ್ಷ ಮಾತಾಡ್ತಾ ಏನೋ ಏನೊಂದು ಸೀರಿಯಲ್ ನಲ್ಲಿ ನಮ್ಗೆ ಮಹಾ ನಟಿ ಅಂತ ಒಂದು ಸೀರಿಯಲ್ ಅದರಲ್ಲಿ ಒಂದು ಗದನ ಹೋಗಿ ಈ ಮಟ್ಟದಲ್ಲಿ ಅಂದ್ರೆ ಜಡ್ಜ್ ಆಗಿ ಕೂತ್ಕೊಂಡಿರೋರು ಪ್ರತಿಯೊಂದು ಯೋಚನೆ ಮಾಡಿ ಸಂಭಾಷಣೆ ಬರೀಬೇಕು ಒಂದು ವೃತ್ತಿ ಆಗ್ಲಿ ಒಂದು ಜಾತಿ ಆಗ್ಲಿ ಒಂದು ಧರ್ಮವಾಗ್ಲಿ ಖಂಡನೆ ಮಾಡ್ತಾರೆ ಈ ಖಂಡನೆ ನಾವು ಎಲ್ಲ ಮೆಕ್ಯಾನಿಕ್ ರಾಜ್ಯಾಧ್ಯಕ್ಷರಾಗಿ ತಾಲೂಕು ಮಟ್ಟದಲ್ಲಿ ಎಲ್ಲಾರು ನಾವು ಸ್ಟ್ರೈಕ್ ಮಾಡ್ತೀನಿ ಇವತ್ತು ಹೋಗಿ ಬೆಳಗ್ಗೆ ಮನವಿ ಮಾಡ್ಕೊಂಡಿದ್ದೀನಿ ನಾವು ಯಶ ನಾವೆಲ್ಲ ಮೆಕ್ಯಾನಿಕಲ್ ಸೇರಿ ಇದನ್ನ ಏನಾರ ಮುಂದಿನ ಕಾರ್ಯಕ್ರಮದಲ್ಲಿ ಏನಾರ ಕ್ಷಮೆ ಕೇಳಿಲ್ಲ ಅಂದರೆ ರಮೇಶ್ ಅರವಿಂದ್ ಪ್ರೇಮ ಮತ್ತೆ ಕದನ ಅನ್ನೋ ಹುಡುಗಿ ಸೀರಿಯಲ್ನಲ್ಲಿ ಇವ್ರನ್ನ ನಾವು ಮುಂದೆ ದೊಡ್ಡ ಹೋರಾಟ ಮಾಡಿ ಈ ನ ನಡೆಸ್ತಿರೋರಿಗೆ ನಾವು ನಿಜವಾಗ್ಲೂ ಒಂದು ಏನಾದ್ರೂ ಒಂದು ಪರಿಣಾಮ ನಡೆಬೇಕಾಗತ್ತೆ ದಯವಿಟ್ಟು ಎಲ್ಲ ನಾವು ಸಹ ಈ ಪ್ರೋಗ್ರಾಮ್ ನಡೆಸ್ತಿರೋರು ಒಂದೇ ದಿನಗಳಲ್ಲಿ ಕ್ಷಮೆ ಕೇಳಿಲ್ಲ ಅಂದರೆ ನಾವು ಮೆಕ್ಯಾನಿಕ್ಗಳು ಉಗ್ರ ಹೋರಾಟ ಮಾಡಬೇಕಾಗತ್ತೆ ಮತ್ತೆ ರಸ್ತೆ ತಡೆ ಮಾಡಿ ಚಳವಳಿ ಮಾಡಬೇಕಾಗತ್ತೆ ನಿಮ್ಗೆ ಎಚ್ಚರ ಕೊಡ್ತಾ ಇದ್ದೀನಿ ನಿಮ್ಗೆ ಎಚ್ಚರ ಕೊಡ್ತಿದ್ದೀನಿ ಏನೋ ಹಬ್ಬದಪ್ಪಿ ಆಗ್ಬಿಟ್ಟಿದೆ